ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಕಿರಿಯ ಪ್ರಾಥಮಿಕ ಶಾಲೆ ಗಾಂಧಿನಗರ ಮಳ್ಳಿ ಶಾಲೆಯಲ್ಲಿ ನಾವು ಅಂತಾರಾಷ್ಟ್ರೀಯ ಮಾತೃಭಾಷಾ ದಿನಾಚರಣೆಯನ್ನು ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ನಮ್ಮ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಒಂದು ಆದೇಶದ ಅನುಸಾರ ಶಾಲೆಯಲ್ಲಿ ಮಾತೃಭಾಷಾ ದಿನಾಚರಣೆಯನ್ನು ಹಮ್ಮಿಕೊಂಡು ಮಕ್ಕಳಿಗೆ ಮಾತೃಭಾಷೆಯ ಬಗ್ಗೆ ನಾವು ಒಂದು ಅರಿವನ್ನು ಮೂಡಿಸಬೇಕಾಗಿರುವ ನಿಟ್ಟಿನಲ್ಲಿ ಇವತ್ತು ನಮ್ಮ ಶಾಲೆಯಲ್ಲಿ ಕೂಡ ಒಂದು ಮಾ ಅಂತಾರಾಷ್ಟ್ರೀಯ ಮಾತೃಭಾಷಾ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದ ವಿಶೇಷತೆ ಏನಪ್ಪಾ ಅಂತಂದ್ರೆ, ಈಗಾಗಲೇ ನಮ್ಮ ಭಾರತ ಸರ್ಕಾರ ಹಮ್ಮಿಕೊಂಡಿರುವಂತಹ ನೂರು ದಿನಗಳ ಓದುವ ಕಾರ್ಯಕ್ರಮದ ಅಡಿಯಲ್ಲಿ ಕೂಡ ಇವತ್ತು ಈ ಕಾರ್ಯಕ್ರಮ ಇರುವಂಥದ್ದು. ಫೆಬ್ರವರಿ ಇಪ್ಪತ್ತೊಂದರಂದು ನಾವು ಪ್ರತಿ ವರ್ಷ ಏನ್ ಮಾಡ್ತೀವಿ ಅಂತಂದ್ರೆ ಅಂತಾರಾಷ್ಟ್ರೀಯ ಮಾತೃಭಾಷಾ ದಿನಾಚರಣೆ ಅಂತೇಳಿ ಆಚರಣೆ ಮಾಡ್ತೀವಿ. ಇವತ್ತು ನಾವು ಈ ದಿನಾಚರಣೆಯ ನಿಮಿ- ನಿಮಿತ್ತವಾಗಿ ನಮ್ಮ ಮಕ್ಕಳಿಗೆ ನಾವು ಇವತ್ತು ಮಕ್ಕಳಿಂದ ಒಂದು ಭಿತ್ತಿ ಪ್ರದರ್ಶನವನ್ನ ಮಾಡುವಂಥದ್ದು, ಹಾಗೇನೆ ಚಿತ್ರಕಲೆಯನ್ನ ಆ, ಆ, ಏರ್ಪಡಿಸುವಂಥದ್ದು, ಜೊತೆಗೆ ಕಂಠಪಾಠ ಹಾಡುಗಳನ್ನ ಹಾಡಿಸುವಂಥದ್ದು, ಹೀಗೆ ಅನೇಕ ಚಟುವಟಿಕೆಗಳನ್ನು ಕೂಡ ನಮ್ಮ ಶಾಲೆಯಲ್ಲಿ ನಾವು ಇವತ್ತು ಹಮ್ಮಿಕೊಂಡಿದ್ದೀವಿ.
ಹೇಳು. ನಾ ಭಾರತೀಯನೆಂದು ಗರ್ವದಿಂದ ಬಾಳು, ನಾ ಭಾರತ್ ಕನ್ನಡಿಗನೆಂದು. ವೀರ ಭಾಷೆ ಸಾವಿರ ಭಾಷೆ ನಾಡಿಯಲ್ಲಿ ಇರಲಿ, ಕನ್ನಡ ಭಾಷೆ ಹೃದಯದಲ್ಲಿ ಇರಲಿ. ಜೈ ಕರ್ನಾಟಕ ಮಾತೆ. ಹಸಿರಾಗಲಿ ಕರ್ನಾಟಕ, ಉಸಿರಾಗಲಿ ಕನ್ನಡ. ತಾಯಿ ಕನ್ನಡಾಂಬೆಗೆ ಜಯವಾಗಲಿ. ಜೈ ಹಿಂದ್, ಜೈ ಕರ್ನಾಟಕ. ತಾಯಿ ಭುವನೇಶ್ವರಿಗೆ ಜಯವಾಗಲಿ. ಜೈ ಹಿಂದ್, ಜೈ ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಹೋರಾಡು ಕನ್ನಡದ ಕಂದ, ಕನ್ನಡ ಹೋರಾಡು ಕನ್ನಡದ ಕಂದ, ಕನ್ನಡ ಕಾಪಾಡು ನನ್ನ ಆನಂದ, ಕನ್ನಡ ಕಾಪಾಡು ನನ್ನ ಆನಂದ. ಜೋಗುಳದ ಹರಕೆ ಇದು ಮರೆಯದಿರುವ ಚಿನ್ನ, ಜೋಗುಳದ ಹರಕೆ ಇದು ಮೆರೆಯದಿರುವ ಚಿನ್ನ. ಮರೆತೆಯಾದರೆ ಅಯ್ಯೋ ಮರೆತಂತೆ ನನ್ನ, ಮರೆತೆಯಾದರೆ ಅಯ್ಯೋ ಮರೆತಂತೆ ನನ್ನ. ಯಾರು ಸವಿಜೇನು ಬಾಯಿಗೆ, ಮೊರೆ ಹಾಲಂತೆ ಸವಿಜೇನು ಬಾಯಿಗೆ, ತಾಯಿ ಒಪ್ಪಿಗೆಂತ ಬಲಿ ಸೊಗಸು ಮೈಗೆ, ತಾಯಿ ನುಡಿಯಂತೆ ಬಲಿ ಸೊಗಸು ಮೈಗೆ, ನುಡಿಯಂತೆ ಶ್ರೇಯಸ್ಸು ಬಾಳಿಗೆ, ತಾಯಿ ನುಡಿಯಂತೆ ಶ್ರೇಯಸ್ಸು ಬಾಳಿಗೆ, ತಾಯಿ ನುಡಿಗೆ ದುಡಿದು ಮಡಿಗೆ,
ತಾಯಿ ನುಡಿಯಂತೆ ದುಡಿದು ಮಡಿಗೆ.
ಈಯ ಪರಲೇಗೆ,
ಈಯ ಪರಲೇಗೆ.
ತಮ್ಮಯ್ಯ ಕಂದಯ್ಯ ಬೇಡುವನು ನಿನ್ನ,
ತಮ್ಮಯ್ಯ ಕಂದಯ್ಯ ಬೇಡುವನು ನಿನ್ನ.
ಕನ್ನಡಮ್ಮನ ಹರಿಕೆ ಮರೆಯದಿರು ಚಿನ್ನ,
ಕನ್ನಡಮ್ಮನ ಹರಿಕೆ ಮರೆಯದಿರು ಚಿನ್ನ.
ಮರೆತೆ ಆದರೆ ಅಯ್ಯೋ ಮರೆತಂತೆ ನನ್ನ,
ಮರೆತಂತೆ ನಿನ್ನ.
ಹೋರಾಡು ಕನ್ನಡಕ್ಕೆ ಕಲಿಯಾಗಿ ರನ್ನ,
ಹೋರಾಡು ಕನ್ನಡಕ್ಕೆ ಕಲಿಯಾಗಿ ರನ್ನ.
ಇದನ್ನು ಬರೆದವರು ಕುವೆಂಪು.
ಇದನ್ನು ಬರೆದವರು ಕುವೆಂಪು.